ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋಲ್ಲಿ ಓವ್ಯುಲೇಷನ್ ಅಥವಾ ಎಗ್ ರಿಲೀಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣಂತೆ. ಸೊ ಓವ್ಯುಲೇಷನ್ ಅಂದರೆ ಗರ್ಭಕೋಶ ಇಂದ ಪಕ್ಕದಲ್ಲಿ ಗರ್ಭನಾಳಗಳಿರುತ್ತೆ, ಅದ್ರ ಪಕ್ಕ ಅಂಡಾಶಯ ಇರುತ್ತೆ. ಸೊ ಅಂಡಾಶಯದಿಂದ ಮೊಟ್ಟೆ ರಿಲೀಸ್ ಆಗೋ ಪ್ರೋಸೆಸ್ಗೆ ನಾವು ಓವ್ಯುಲೇಷನ್ ಅಂತ ಕರಿತೀವಿ. ಸೊ ರೆಗ್ಯುಲರಾಗಿ ಪೀರಿಯಡ್ಸ್ ಆಗಬೇಕಾದ್ರೆ 28ರಿಂದ 30 ದಿನ ಒಳಗಡೆ ತಿಂಗಳು ತಿಂಗಳು ಪ್ರಾಪರಾಗಿ ಋತುಚಕ್ರ ಇತ್ತು ಅಂದರೆ ಆವಾಗ ಈ ಎಗ್ ರಿಲೀಸ್ ಬರೋದು ಯೂಶಲಿ 12ನೇ ದಿನ, 14ನೇ ದಿನ, ಅಂದರೆ ಕರೆಕ್ಟಾಗಿ ಅರ್ಧದಲ್ಲಿ ಎಗ್ ರಿಲೀಸ್ ಪ್ರೋಸೆಸ್ ಆಗುತ್ತೆ. ಸೊ ಎಗ್ ರಿಲೀಸ್ ಆಗೋ ಟೈಮಲ್ಲಿ ಮುಂಚೆ 4 ದಿನ, ಅದಾದಮೇಲೆ 2 ದಿನ, ಯೂಶ್ವಲಿ ಇದಕ್ಕೆ ನಾವು fertility ವಿಂಡೋ ಅಂತ ಕರಿತೀವಿ. ಸೊ ಈ ಟೈಮಲ್ಲಿ ಹಸ್ಬೆಂಡ್ ವೈಫ್ ಸೇರೋದ್ರಿಂದ ಪ್ರೆಗ್ನೆನ್ಸಿ ಚಾನ್ಸಸ್ ಬೆಟರ್ ಇರುತ್ತೆ. ಯಾಕಂದರೆ ಓವ್ಯುಲೇಷನ್ ಎಗ್ ರಿಲೀಸ್ ಆದಮೇಲೆ ಅದು 24 ಗಂಟೆ ಮಾತ್ರ ಬದುಕಿರುತ್ತೆ. ಸೊ ಆ ಟೈಮಲ್ಲಿ ಆಲ್ಟರ್ನೇಟ್ ಡೇಸ್ ಅಂದರೆ ದಿನ ಬಿಟ್ಟು ದಿನ ಟ್ರೈ ಮಾಡೋದ್ರಲ್ಲಿ ಪ್ರೆಗ್ನೆನ್ಸಿ ಚಾನ್ಸಸ್ ಬೆಟರ್ ಇರುತ್ತೆ. ಆದರೆ ಈ ಓವ್ಯುಲೇಷನ್ ಆಗ್ತಾ ಇದೆಯಾ ಇಲ್ವೋ, ಯಾವ ಟೈಮಲ್ಲಿ ಆಗುತ್ತೆ ಅಂತ ಹೇಗೆ ತಿಳ್ಕೊಳ್ಳೋದು? ಸೊ ಇದಕ್ಕೆ ಕೆಲವೊಂದು ಟೆಸ್ಟ್ ಇದೆ. ಸೊ ಸಿಮ್ಟಮ್ಸ್ ವೈಸ್ ಅದಕ್ಕಿಂತ ಮುಂಚೆ ಹೇಳಬೇಕು ಅಂದರೆ ಸಿಮ್ಟಮ್ಸ್ ಈಗ ಯೂಶಲಿ ಯಾವುದು ಸಿಮ್ಟಮ್ಸ್ ಒಂದೊಂದು ಸತಿ ಕಾಣೋದಿಲ್ಲ. ಬಟ್ ಒಬ್ರೊಬ್ಬರಿಗೆ ಓವ್ಯುಲೇಷನ್ ಟೈಮಲ್ಲೂ ಕೂಡ ಸ್ವಲ್ಪ ಲೈಟಾಗಿ ಹೊಟ್ಟೆ ನೋವು ಇರ್ಬೋದು, ಅಥವಾ ಟಯರ್ಡ್ನೆಸ್ ಇರ್ಬೋದು, ಸ್ವಲ್ಪ ಬಾಡಿ ಟೆಂಪ್ರೇಚರ್ ಹೀಟ್ ಆಗೋ ಥರ ಅನಿಸ್ತಾ ಇರ್ಬೋದು, ಅಥವಾ ಒಬ್ರೊಬ್ರಿಗೆ ಕೆಲವ್ರಿಗೂ ಅದರಲ್ಲಿ ಸ್ಪಾಟಿಂಗ್ ಕಾಣಿಸ್ಕೋಬೋದು ಆ ಟೈಮಲ್ಲಿ. ಸೊ ಓವ್ಯುಲೇಷನ್ ಟೈಮಲ್ಲಿ ಇದೆಲ್ಲ ಸಿಮ್ಟಮ್ಸ್ ಒಬ್ರೊಬ್ರಿಗೆ ಕಾಣಿಸ್ಕೋಬೋದು, ಒಬ್ರೊಬ್ರಿಗೆ ಕಾಣಿಸ್ದಲೇ ಇರ್ಬೋದು. ಹಾಗಂತ ಅದು ಅಬ್ನಾರ್ಮಲ್ ಅಂತ ಅಲ್ಲ. ಸೊ ಸ್ಕ್ಯಾನ್ ಮುಖಾಂತರ ನಾವು ಚೆಕ್ ಮಾಡ್ಕೋಬೋದು, ಎಗ್ ದೊಡ್ಡದಾಗಿ ಬೆಳೀತಾ ಇದೆಯಾ ಇಲ್ವೋ, ಅದು ರಿಲೀಸ್ ಆಗ್ತಾ ಇದೆಯಾ ಇಲ್ವೋ ಅಂತ ಸ್ಕ್ಯಾನಿಂಗ್ ಮುಖಾಂತರ ಚೆಕ್ ಮಾಡ್ಕೋಬೋದು. ಇನ್ನೊಂದು ಬಂದುಬಿಟ್ಟು LH test ಅಂತ ಮಾಡ್ಬೋದು. ಸೊ ಕಿಟ್ಗಳು ಸಿಗುತ್ತೆ, ಹೇಗೆ ಪ್ರೆಗ್ನೆನ್ಸಿ ಕಿಟ್ಗಳು ಸಿಗುತ್ತೋ ಅದೇ ಥರ LH ಕಿಟ್ಗಳು ಸಿಗುತ್ತೆ. ಸೊ ಯೂರಿನಲ್ಲಿ ಈ LH level ನಾವು ಚೆಕ್ ಮಾಡಿ ಅದು ಯಾವಾಗ ಪಾಸಿಟಿವ್ ತೋರಿಸುತ್ತೋ ಅಲ್ಲಿಂದ ದಿನ ಬಿಟ್ಟು ದಿನ ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ಕೋಬೋದು. ಸೊ ಮೂರನೇದು ಬಂದುಬಿಟ್ಟು ನಾವು ಅದೇ ಹೇಳ್ದಂಗೆ ಕ್ಯಾಲೆಂಡರ್ ವೈಸ್ ನಾವು ಚೆಕ್ ಮಾಡ್ಕೋಬೋದು. ಸೊ ಅಕಸ್ಮಾತ್ ಪೀರಿಯಡ್ಸ್ ರೆಗ್ಯುಲರಾಗಿ ಆಗ್ತಾ ಇದೆಯಾ ಇಲ್ವೋ, ಸೊ ಪ್ರೀವಿಯಸ್ 3 ತಿಂಗಳಲ್ಲಿ ಯಾವ ಯಾವ ಡೇಟಿಗೆ ಪೀರಿಯಡ್ಸ್ ಆಗಿದೆಯೋ ಅದನ್ನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಅದ್ರ ಪ್ರಕಾರ ಕ್ಯಾಲ್ಕುಲೇಟ್ ಮಾಡ್ಕೋಬೋದು fertility ವಿಂಡೋ ಯಾವಾಗ ಬೀಳುತ್ತೆ ಅಂತ. ಸೊ ಇದ್ರ ಪ್ರಕಾರ ನಾವು ಓವ್ಯುಲೇಷನ್ ಟೈಮಲ್ಲಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದಾಗ ಬೆಟರ್ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ಆ ಪೀರಿಯಡ್, ಆ ವಿಂಡೋ ಮಿಸ್ ಆಗಿ ಹೋಗಿಬಿಟ್ರೆ ಮತ್ತೆ ಪ್ರೆಗ್ನೆನ್ಸಿ ಆಗೋದು ತುಂಬ ಕಮ್ಮಿ ಇರುತ್ತೆ. ಸೊ ಓವ್ಯುಲೇಷನ್, ನಿಮ್ಮ ಓವ್ಯುಲೇಷನ್ ಟೈಮನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ನಮ್ಮ ಹತ್ರ ಬಂದಾಗ ನಾವು ಡೆಫಿನೆಟ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದ್ರ ಜೊತೆಗೇ ಈಗ ಕೆಲವೊಂದು ಸಿಚುವೇಷನಲ್ಲಿ ಅಂದರೆ ನೀವು ಕೇಳಿರ್ಬೋದು PCOS ಅಥವಾ PCODಯಲ್ಲಿ ಮೇನ್ ಪ್ರಾಬ್ಲಮ್ ಏನು ಅಂದರೆ ಸರಿಯಾಗಿ ತಿಂಗಳು ತಿಂಗಳು ಎಗ್ ರಿಲೀಸ್ ಆಗ್ತಾ ಇರಲ್ಲ. ಸೊ ಅದಕ್ಕೆ ನಾವು ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಮೊಟ್ಟೆ ಹೇಗೆ ಬೆಳೀತಾ ಇದೆ ಅಂತ ನಾವು ಸ್ಕ್ಯಾನಿಂಗ್ ಮುಖಾಂತರ ಟ್ರ್ಯಾಕ್ ಮಾಡಿಬಿಟ್ಟು ಓವ್ಯುಲೇಷನ್ ಆಗೋ ಥರ ಟ್ರಿಗರ್ ಇಂಜೆಕ್ಷನ್ನ ಕೊಡ್ತೀವಿ. ಸೊ ಅದಾದಮೇಲೆ ನೀವು ಟ್ರೈ ಮಾಡಿದರೆ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಬೆಟರ್ ಇರುತ್ತೆ. Thank you.